ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಕಾರ್ಯಕ್ರಮದಲ್ಲಿ ನಾಗರಿಕ ಸೇವೆಗಳಲ್ಲಿ ವೃತ್ತಿ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು ಮಾಹಿತಿಯನ್ನ ನೀಡ್ತಾರೆ PES ಸಮೂಹ ಸಂಸ್ಥೆಯ ಮೆಟಲರ್ಜಿ ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರಾದಂತಹ ಮಧು ಎ.ಪಿ.
Good morning. I am Madhu AP. I'm working as a lecturer in PES College, Shivamogga. So ಇವತ್ತಿನ ನನ್ನ ಟಾಪಿಕ್ ಬಂದು Job opportunities in civil services ಅಂತ. ಸೊ ಏನು ಅಂದರೆ, ಈಗ ಭಾರತೀಯ ನಾಗರಿಕ ಸೇವಾ ಆಯೋಗ ಅಂತ ಒಂದು ಆಯೋಗ ಇದೆ, UPSC ಅಂತ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ. ಈ ಕಮಿಷನ್ ಕೆಲಸ ಏನು ಅಂತ ಅಂದರೆ, ಸಿವಿಲ್ ಸರ್ವೀಸಸ್ ಎಕ್ಸಾಮಿನೇಷನ್ಸ್ನ ಕಂಡಕ್ಟ್ ಮಾಡಿ, ಸೊ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಎಲ್ಲ ಇದೆ ಅದನ್ನು ತುಂಬುವಂಥದ್ದು. ಈಗ ಹೇಗೆ Election Commission, National Human Rights Commission, Finance Commission ಈ ಥರ ಎಲ್ಲ ಇರುತ್ತೋ, ಸೊ ಈಗ ಎಲೆಕ್ಷನ್ ಕಮಿಷನಿನ ಕೆಲಸ ಏನು? ಎಲೆಕ್ಷನ್ಸನ್ನು ಕಂಡಕ್ಟ್ ಮಾಡೋದು, ಪೊಲಿಟಿಕಲ್ ಪಾರ್ಟೀಸ್ಗೆ ಪಾರ್ಟಿ ಸಿಂಬಲ್ ಕೊಡೋದು, ಆ ಥರ ಎಲ್ಲ ಕೆಲಸ ಇರುತ್ತೆ. ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ದು ಏನು ಕೆಲಸ? ಮಾನವ ಹಕ್ಕುಗಳನ್ನು ಪ್ರೊಟೆಕ್ಟ್ ಮಾಡೋದು. ಸೊ ಈ ಥರ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನಿನ ಕೆಲಸ ಏನು? ಎಕ್ಸಾಮ್ಸ್ನ ಕಂಡಕ್ಟ್ ಮಾಡೋದು. ನಮ್ಮಲ್ಲಿ ತುಂಬ ಜನಕ್ಕೆ ಏನು ತಪ್ಪು ತಿಳುವಳಿಕೆ ಇರುತ್ತೆ ಅಂತ ಅಂದರೆ, UPSC exam ಅಂದರೆ ಬರೀ IAS, IPS, IFS ಇಷ್ಟು ಮಾತ್ರ ಅಂತ ಇರುತ್ತೆ. ಸೊ ಮೇಯ್ನಾಗಿ UPSC ಅನ್ನುವ ಒಂದು ಕಮಿಷನ್ನು ಈಗ CSC exams ಅಂತ ಕಂಡಕ್ಟ್ ಮಾಡುತ್ತೆ, ಸಿವಿಲ್ ಸರ್ವಿಸಸ್ ಎಕ್ಸಾಮ್ ಅಂತ. ಆಮೇಲೆ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಂತ, IES, Indian Engineering Service ಅಂತ, Combined Defence Services, that is CDS, ಹಾಗೆಯೇ National Defence Service, NDS ಅಂತ ಹೇಳ್ತೀವಲ್ಲ ಹಾಗೆ. NDS ಅಂದರೆ ಡಿಫೆನ್ಸಿಗೆ ಸಂಬಂಧಪಟ್ಟಿದ್ದು. ಈಗ ಆರ್ಮಿ, ನೇವಿ, ಏರ್ ಫೋರ್ಸ್ ಇದರಲ್ಲೆಲ್ಲ ರೆಕ್ರೂಟ್ ಮಾಡುವಂಥದ್ದು ಈ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಿ, NDS exam, CDS exam ಇವುಗಳನ್ನು. ಹಾಗೆಯೇ ಕಂಬೈನ್ಡ್ ಮೆಡಿಕಲ್ ಸರ್ವೀಸಸ್ ಅಂತ, ಸೆಂಟ್ರಲ್ ಆರ್ಮಡ್ ಪೊಲೀಸ್ ಫೋರ್ಸ್ ಅಂತ, CAPF ಅಂತ. ಈಗ BSF ಅಂತ ನಾವು ಕೇಳಿರ್ತೀವಿ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಂತ, CPRF staff, Central Reserve Police, police department ಎಲ್ಲ ತುಂಬ ಇರ್ತವೆ. ಅದರಲ್ಲೇ ಮತ್ತೆ ಸಬ್ ಡಿವಿಷನ್ಸ್ ಎಲ್ಲ ಇರ್ತಾವಲ್ಲ ಆ ಥರ. ಸೊ ಈ BSF, Border Security Force ಆಗಲಿ ಆಗ್ಬೋದು, CRPFಗೆ ಸಂಬಂಧಪಟ್ಟಿದ್ದಾಗಲಿ, ಇದಕ್ಕೆಲ್ಲ ರೆಕ್ರೂಟ್ ಮಾಡ್ಕೊಳ್ಳೋವಂಥದ್ದಕ್ಕೆ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡೋದು. ಸೊ ಇವೆಲ್ಲ ಮೇಯ್ನ್ ಎಕ್ಸಾಮ್ಸು ಕಂಡಕ್ಟ್ ಮಾಡುವಂಥದ್ದು ಯಾವುದು? UPSC. Civil services exam ಬಿಟ್ಟು ಈ ಥರ ಸುಮಾರು ಎಕ್ಸಾಮ್ಸ್ಗಳು ಇರ್ತವೆ. ಸೊ ಅದರಲ್ಲೂ ನಮಗೆ ಉದ್ಯೋಗಾವಕಾಶಗಳ ಇರುತ್ತೆ. ಯೂಶುವಲ್ ಎಕ್ಸಾಮ್ಸಿಂದ, ಆ್ಯನ್ಯುವಲಿಂದ ವಾರ್ಷಿಕ, ಪ್ರತಿ ವರ್ಷನೇ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡುತ್ತೆ. ಸೊ ಈ CSE ಅಂತಂದರೆ ಸಿವಿಲ್ ಸರ್ವೀಸಸ್ ಎಕ್ಸಾಮಿನೇಷನ್ ಅಂತ. ಈಗ ಒಬ್ಬ DC ಆಗಿರ್ಬೋದು, SP ಆಗಿರ್ಬೋದು, ಇವರೆಲ್ಲ ಆಗಿರೋದು ಹೆಂಗೆ? ಈ UPSC CSE ಎಕ್ಸಾಮ್ಸ್ನ ಬರೆದು, ಸಿವಿಲ್ ಸರ್ವಿಸಸ್ ಎಕ್ಸಾಮ್ಸ್ನ ಬರೆದು. ಸೊ ಮೇಯ್ನಾಗಿ ಈ CSE exam ಬಗ್ಗೆ ಸ್ವಲ್ಪ ಡೀಟೇಲಾಗಿ ಮಾತಾಡೋಣ. ಈ CSE ಎಕ್ಸಾಮ್ನಲ್ಲಿ ಮೇಯ್ನಾಗೆ ಮೂರು ಸ್ಟೇಜ್ ಇರುತ್ತೆ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಂತ first round, second round mains ಅಂತ, ಥರ್ಡು ಪರ್ಸನಾಲಿಟಿ ಟೆಸ್ಟ್ ಅಥವಾ ಇಂಟರ್ವ್ಯೂ ರೌಂಡ್ ಅಂತ. ಸೊ ಈ ಥರ ಮೂರು ಸ್ಟೇಜ್ ಇರುತ್ತೆ ಮೇಯ್ನಾಗಿ. ಸೊ ನಾನು ಮುಂಚೆನೇ ಹೇಳ್ದಂಗೆ ವರ್ಷ ವರ್ಷ ಈ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಾರೆ. ಯಾವುದು? UPSC ಎಕ್ಸಾಮ್ನ ಕಂಡಕ್ಟ್ ಮಾಡೋ ಆಯೋಗ ಬಂದು UPSC. Most of the government examinations ಸಂಡೇಸೇ ಇರುತ್ತೆ, ಯಾಕಂದರೆ ವರ್ಕಿಂಗ್ ಎಂಪ್ಲಾಯ್ಸ್ ಇದ್ರೂ ಬರೆಯೋದಕ್ಕೆ ಅನುಕೂಲ ಆಗಲಿ ಅಂತ. ಪ್ರಿಲಿಮಿನರಿ ಎಕ್ಸಾಮಿನೇಷನಲ್ಲಿ it's a objective type. Okay, objective ಅಂದ್ರೇನು? MCQಸ್ನ ಕೊಡ್ತಾರೆ, ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್. ಒಂದು ಕ್ವೆಶನ್ಗೆ ನಾಲ್ಕು ಆಪ್ಷನ್ ಇರುತ್ತಲ್ಲ, ಆ ಥರ ಆನ್ಸರು ಮುಂದೆ ಇರುತ್ತೆ, ಯಾವುದು ಸರಿ ಅಂತ ಚೂಸ್ ಮಾಡಬೇಕಷ್ಟೇ. So that is about prelims. So usually vacancies ಎಷ್ಟಿರ್ತವೆ ಅಂತಂದರೆ ಅರೌಂಡ್ 1000, 1000 ವೇಕೆನ್ಸೀಸ್ ಇರುತ್ತೆ ವರ್ಷ ವರ್ಷ. 1000, 1050, 1100, 1150 ವೇಕೆನ್ಸೀಸ್ ಇರ್ತವೆ, 1100. ಸೊ ಪ್ರಿಲಿಮ್ಸ್ ರೌಂಡಲ್ಲಿ ಅರೌಂಡ್ 10 ಲ್ಯಾಕ್ ಅಪ್ಲಿಕೇಶನ್ಸ್ ಬರ್ತವೆ ಅಂತ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಹೇಳುತ್ತೆ. ಈ ಎಕ್ಸಾಮ್ನ ಕಂಡಕ್ಟ್ ಮಾಡೋದು ಆಲ್ ಓವರ್ ಇಂಡಿಯಾ, ಯಾವುದೋ ಒಂದು ಸ್ಟೇಟಿಗಲ್ಲ, ಯಾವುದೋ ಒಂದು ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೆ, ಎಲ್ಲ ಸ್ಟೇಟ್ಸ್ಗೆಲ್ಲ, ಯೂನಿಯನ್ ಟೆರಿಟರೀಸ್ಗೂ ಕಂಡಕ್ಟ್ ಮಾಡುವಂಥ ಎಕ್ಸಾಮ್ಸ್ ಇದು. ಯಾರು ಬೇಕಾದ್ರೂ ಬರೀಬೋದು, ಇಂಡಿಯನ್ ಸಿಟಿಸನ್ ಆದವನು. 1000 ಪೋಸ್ಟ್ ಇದೆ ಅಂತ ಅಂದ್ಕೊಳ್ಳಿ. 1000 ಪೋಸ್ಟನ್ನ ಲೆಕ್ಕ ಇಟ್ಕೊಂಡ್ರೆ ಪ್ರಿಲಿಮ್ಸ್ ರೌಂಡಲ್ಲಿ ಯೂಶಲಿ ಪ್ರಿಲಿಮ್ಸಿಂದ ಕ್ವಾಲಿಫೈ ಮಾಡೋದು 12 ಟೈಮ್ಸ್ ಇರುತ್ತೆ, 11 to 12 times ಅಂತ ಹೇಳ್ತಾರೆ. ಈಗ 1000 ಪೋಸ್ಟ್ ಇದ್ದರೆ ಸೆಕೆಂಡ್ ರೌಂಡ್ ಮೈನ್ಸ್ ಅಂತ ಹೇಳಿದೆ. ಮೈನ್ಸ್ ರೌಂಡಿಗೆ 1000 ಅಂದರೆ 12-13 ಸಾವಿರ ಜನ, 12,000 ಇಟ್ಕೊಳ್ಳಿ, 12,000 ಜನನ ಸೆಲೆಕ್ಟ್ ಮಾಡ್ತಾರೆ ಸೆಕೆಂಡ್ ರೌಂಡಿಗೆ. ಈ ಎಕ್ಸಾಮು ಅಷ್ಟೇ, ಇದು ತುಂಬ ಸೀರಿಯಸ್ ಎಕ್ಸಾಮು, ಬಟ್ ಸೀರಿಯಸ್ನೆಸ್ ತುಂಬ ಜನಕ್ಕೆ ಇರೋದಿಲ್ಲ. 10 ಲಕ್ಷ ಜನ ಅಪ್ಲೈ ಮಾಡಿದರೆ ಅರ್ಧಕ್ಕರ್ಧ ಜನ ಎಕ್ಸಾಮೇ ಬರೆಯಲ್ಲ. ಸೊ ಒಂದು 5 ಲಕ್ಷ ಜನ ಎಕ್ಸಾಮ್ ಬರೀತಾರೆ ಅಂತ ಇಟ್ಕೊಳ್ಳಿ. ಅದರಲ್ಲಿ 12,000 ಅಂದಾಜು ಹೇಳ್ತಿರೋದು ನಾನು, 12,000 ಜನನ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಮಾಡ್ತಾರೆ. It is mains round. So ಇದಕ್ಕೆ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತೀವಿ. ಫಿಲ್ಟರ್ ಮಾಡಿ ಸೆಕೆಂಡ್ ರೌಂಡಿಗೆ ಬಿಡ್ತಾರೆ ಅಂತ ಹೇಳ್ಬೋದು. ಪ್ರಿಲಿಮ್ಸಲ್ಲಿ ಎರಡು ಪೇಪರ್ ಇರುತ್ತೆ, ಪೇಪರ್ 1, ಪೇಪರ್ 2 ಅಂತ. ಪೇಪರ್ 1ನಲ್ಲಿ ಈ ಹ್ಯುಮ್ಯಾನಿಟೀಸ್ ಸಬ್ಜೆಕ್ಟ್ಸ್ ಅಂತ ಹೇಳ್ತೀವಿ ನಾವು, history, geography, economics, polity, Panchayat Raj systems, social justice, ಈ ಥರ ಎಲ್ಲ, ಎನ್ವಿರಾನ್ಮೆಂಟಲ್, ಇಕಾಲಜಿ, ಆಮೇಲೆ ಕ್ಲೈಮ್ಯಾಟಿಕ್ ಚೇಂಜು, ರೂರಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, ಗ್ರಾಮೀಣಾಭಿವೃದ್ಧಿ, ಈ ಥರ ಎಲ್ಲ ಇದ್ರ ಬಗ್ಗೆ ಕ್ವಶನ್ಸ್ನ ಕೇಳ್ತಾರೆ. ಯಾವುದರಲ್ಲಿ? ಪೇಪರ್ 1ನಲ್ಲಿ ಪ್ರಿಲಿಮ್ಸಲ್ಲಿ 100 ಕ್ವಶನ್ಸ್ ಇರುತ್ತೆ, ಒಂದೊಂದು ಕ್ವಶನ್ಗೆ 2 ಮಾರ್ಕ್ಸ್ ಇರುತ್ತೆ. ಪೇಪರ್ 2ನಲ್ಲಿ CSAT ಅಂತ ಹೇಳ್ತೀವಿ. CSAT ಅನ್ನೋದೇನು? ಜಸ್ಟ್ ಕ್ವಾಲಿಫೈಯಿಂಗ್ ಪೇಪರ್ ಅಷ್ಟೇ. 33% ತೆಗಿಬೇಕದ್ರಲ್ಲಿ. ಸೊ 33% ತೆಗೆದ್ರೆ ಸಾಕು, ಕ್ವಾಲಿಫೈ ಆಗ್ತೀರಾ. ಬಟ್ ಯಾವಾಗ ಎಲ್ಲಿ ಪೇಪರ್ 1ನಲ್ಲಿ ನಿಮ್ಮ ಮಾರ್ಕ್ಸನ್ನು ನೋಡ್ತಾರೆ. ಪೇಪರ್ 1ನಲ್ಲಿ 200 ಮಾರ್ಕ್ಸ್ ಇರುತ್ತಲ್ಲ, ಅದನ್ನು ಕೌಂಟ್ ಮಾಡೋದು. ಪೇಪರ್ 2ನಲ್ಲಿ ಜಸ್ಟ್ ಕ್ವಾಲಿಫೈಯಿಂಗ್ ಪೇಪರ್ ಅಷ್ಟೇ ಅದು. ಎಷ್ಟೇ ನೀವು 100ಕ್ಕೆ 100 ಕ್ವೆಶನ್ಸ್ನ ಕರೆಕ್ಟ್ ಮಾಡಿದ್ರು ನಿಮ್ಮನ್ನು ಸೆಕೆಂಡ್ ರೌಂಡಿಗೆ ಬಿಡಲ್ಲ, ಕ್ವಾಲಿಫೈ ಮಾಡೋದಷ್ಟೇ. 33% ತೆಗಿಬೇಕಷ್ಟೇ ನೀವು ಪೇಪರ್ 2ನಲ್ಲಿ. ಸೆಕೆಂಡ್ ರೌಂಡ್ ಏನು ಮೇನ್ಸು. ಸೊ ಸಬ್ಜೆಕ್ಟಿವ್ ಇರುತ್ತೆ ಅದು. ಫಸ್ಟ್ ರೌಂಡಲ್ಲಿ ಹೆಂಗೆ ಆಬ್ಜೆಕ್ಟಿವ್ ಇರುತ್ತಲ್ಲ, ಸೊ ಆ ಥರ ಇರಲ್ಲ, ಟಿಕ್ ಮಾಡೋದಿರಲ್ಲ.
ಸಬ್ಜೆಕ್ಟಿವ್ ಇರುತ್ತೆ, ಬರೀಬೇಕು ಮೈನ್ಸ್ ಅಂದರೆ. ಅದರಲ್ಲಿ ಪೇಪರ್ಗಳು ಇರ್ತವೆ, 9 ಪೇಪರ್ನೇ ಇರುತ್ತೆ. ಪೇಪರ್ 1, ಪೇಪರ್ 2, ಎರಡು ಪೇಪರ್ ಹೆಂಗಿರುತ್ತೆ ಅಂತಂದರೆ, ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ ಟೆಸ್ಟ್ ಮಾಡೋದಕ್ಕೆ ಇರುತ್ತೆ. ಒಂದು ಪೇಪರ್ ಇಂಗ್ಲೀಷು, ಇನ್ನೊಂದು ಪೇಪರು ರೀಜನಲ್ ಲ್ಯಾಂಗ್ವೇಜಸಲ್ಲಿ ಏಜ್ ಸ್ಕೆಡ್ಯೂಲಲ್ಲಿ ಬರುವಂಥ ಒಂದು ರೀಜನಲ್ ಲ್ಯಾಂಗ್ವೇಜಸ್ನ ತೊಗೋಬೇಕು. ಸೊ ಇಂಗ್ಲೀಷ್ ಅಂತೂ ಕಂಪಲ್ಸರಿ. ಇನ್ನೊಂದು ಯಾವ್ದಾದ್ರು ಈಗ ಕನ್ನಡ ಆಗಿರ್ಬೋದು, ತಮಿಳು, ತೆಲುಗು, ಉರ್ದು ಈ ಥರ. ಸೊ ಒಂದು 23 ಸಬ್ಜೆಕ್ಟ್ಸ್ ಏನೋ ಇರುತ್ತೆ ಅದರಲ್ಲಿ, ಆ ಲಿಸ್ಟಲ್ಲಿ. ಅದರಲ್ಲಿ ಯಾವುದಾದ್ರೂ ಒಂದು ಸಬ್ಜೆಕ್ಟ್ನ ಚೂಸ್ ಮಾಡ್ಕೊಂಡು ಬರೀಬೇಕು. 300 ಮಾರ್ಕ್ಸ್ ಈಚ್ ಇರುತ್ತೆ. Paper A, paper B 300 marks each ಇರುತ್ತೆ. ಅಗೈನ್ ಇವೆರಡೂ ಪೇಪರ್ಗಳು ಕ್ವಾಲಿಫೈಯಿಂಗ್ ಅಷ್ಟೇ. ಈ ಪೇಪರ್ನಲ್ಲಿ ತೆಗೆಯುವಂಥ ಮಾರ್ಕ್ಸ್ಗಳನ್ನು ಕೌಂಟ್ ಮಾಡಲ್ಲ ನಿಮ್ಮ ರ್ಯಾಂಕಿಗೆ, ಅಕಸ್ಮಾತ್ ಸೆಲೆಕ್ಟ್ ಆದರೆ ಮುಂದೆ. ಕ್ವಾಲಿಫೈಯಿಂಗ್ ಪೇಪರ್ಸ್ ಅಷ್ಟೇ ಇವು. ಸೊ ನೆಕ್ಸ್ಟು ಪೇಪರ್ 1 ಅಂತ, that is essay ಅಂತ ಹೇಳ್ತೀವಿ, ಪ್ರಬಂಧ ಬರೀಬೇಕು. ಸೊ ಇದರಲ್ಲಿ ಸ್ವಲ್ಪ ಹೈಯರ್ ಲೆವೆಲ್ ಇರುತ್ತೆ ಅಷ್ಟೇ essay. Next paper 2, paper 3, paper 4 and paper 5. ಈ 4 ಪೇಪರ್ಗೆ ಏನಂತೀವಿ? ಜನರಲ್ ಸ್ಟಡೀಸ್ ಪೇಪರ್ ಅಂತ ಅಂತೀವಿ. GS 1, GS 2, GS 3, GS 4 ಅಂತ. GS ಅಂದರೆ ಜನರಲ್ ಸ್ಟಡೀಸ್ ಅಂತ. ಫಸ್ಟ್ ರೌಂಡಲ್ಲಿ ಹೇಳಿದ್ನಲ್ಲ, ಪ್ರಿಲಿಮ್ಸ್ ರೌಂಡಲ್ಲಿ. ಸೊ ಅದೇ ಥರ ಹ್ಯುಮ್ಯಾನಿಟೀಸು, ಹಿಸ್ಟ್ರಿ ಬಗ್ಗೆ ಕ್ವಶನ್ಸ್ ಇರುತ್ತೆ. ಸಿಲೆಬಸ್ ಕೊಟ್ಟಿರ್ತಾರೆ, UPSC ಸಿಲೆಬಸ್ಸನ್ನು ಮೆನ್ಷನ್ ಮಾಡಿರುತ್ತೆ ಮುಂಚೆನೇ. ಅವರ ವೆಬ್ಸೈಟ್ಗೆ ಹೋದರೆ ಅದರಲ್ಲಿ ಕೊಟ್ಟಿರ್ತಾರೆ ಅವರು. ಆ ಸಿಲೆಬಸ್ ಪ್ರಕಾರನೇ ಕ್ವಶನ್ಸ್ನ ಕೇಳ್ತಾರೆ. So GS 1, GS 2, GS 3, GS 4 total ಎಸ್ಸೇನು ಸೇರಿಕೊಂಡು 5 ಪೇಪರ್ ಆಗುತ್ತೆ, ಕ್ವಾಲಿಫೈಯಿಂಗ್ ಪೇಪರ್ಸ್ನ ಬಿಟ್ಟು. ಈ 5 ಪೇಪರು ಪ್ಲಸ್ ಇನ್ನೂ 2 ಪೇಪರ್ ಇರುತ್ತೆ. ಇನ್ನೂ 2 ಪೇಪರ್ ಯಾವ್ದ್ಯಾವುದು ಅಂತಂದರೆ ಆಪ್ಷನಲ್ ಅಂತ ಹೇಳ್ತಾರೆ. ಎಸ್ಸೆ ಪೇಪರು, ಆಮೇಲೆ GS 1, GS 2, GS 3, GS 4. ಈ 5 ಪೇಪರು ಕಂಪಲ್ಸರಿ ಪೇಪರ್ಸು, ಎಲ್ಲರೂ ಈ 5 ಪೇಪರ್ನ ಬರೀಲೇಬೇಕು. Next paper 6 and paper 7, ಇವೆರಡು ಏನು ಆಪ್ಷನಲ್ಸ್ ಅಂತ. ಅಂದರೆ ಒಂದು ಲಿಸ್ಟ್ ಇರುತ್ತೆ, ಅರೌಂಡ್ 27 ಸಬ್ಜೆಕ್ಟ್ಸ್ ಇರುತ್ತೆ ಲಿಸ್ಟಲ್ಲಿ, ಸಿಲೆಬಸ್ಸಲ್ಲಿ ಇರುತ್ತೆ, ಇದು ಮೆನ್ಷನ್ ಮಾಡಿರ್ತಾರೆ. ಆ 27 ಸಬ್ಜೆಕ್ಟಲ್ಲಿ ಒಂದು ಸಬ್ಜೆಕ್ಟ್ನ ನಾವು ಚೂಸ್ ಮಾಡಬೇಕು. ಅದರಲ್ಲಿ 2 ಪೇಪರ್ ಇರುತ್ತೆ. ಮತ್ತು ಅಗೈನ್ ಪೇಪರ್ 6, ಪೇಪರ್ 7 ಇದ್ರ ಬಗ್ಗೆ ಒಂದೊಂದು ಪೇಪರ್ಗೂ 250 ಮಾರ್ಕ್ಸ್ ಇರುತ್ತೆ. ಲ್ಯಾಂಗ್ವೇಜ್ ಪೇಪರ್ಸ್ ಅಂತ ಹೇಳಿದ್ನಲ್ಲ, ಅವೆರಡು 300 300 ಮಾರ್ಕ್ಸಿಗಿರುತ್ತೆ. ಅದನ್ನು ಬಿಟ್ಟು SA, ಆಮೇಲೆ ಜನರಲ್ ಸ್ಟಡೀಸ್ ಪೇಪರ್ 1, 2, 3, 4 ಹೇಳಿದ್ನಲ್ಲ, ಅದು ಎಲ್ಲ papers it carries 250 marks, 250 ಮಾರ್ಕ್ಸಿನ ಒಂದೊಂದು ಪೇಪರ್ ಇರುತ್ತೆ, 3 ಅವರ್ ಟೈಮಿಂದ ಇರುತ್ತೆ. ಈ 5 + 2 7, ಈ 7 ಪೇಪರಿನ ಮಾರ್ಕ್ಸ್ ಏನಿರುತ್ತಲ್ಲ ಅದನ್ನು ನಮ್ಮ ರ್ಯಾಂಕಿಗೆ ಸೇರಿಸ್ತಾರೆ. ಫಸ್ಟ್ 2 ಪೇಪರ್ದು ಮಾರ್ಕ್ಸನ್ನು ಕೌಂಟ್ ಮಾಡಲ್ಲ, ಕ್ವಾಲಿಫೈಯಿಂಗ್ ಪೇಪರ್ಸ್ ಅಷ್ಟೇ, ಲ್ಯಾಂಗ್ವೇಜ್ ಪೇಪರ್ಸ್ ಅಂತ ಹೇಳಿದ್ನಲ್ಲ ಅದು. ಈ 7 ಪೇಪರಿನ ಮಾರ್ಕ್ಸ್ ಏನು ಬಂದಿರುತ್ತೋ ಅದನ್ನು ಕನ್ಸಿಡರ್ ಮಾಡ್ತಾರೆ, ಅಂದರೆ ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಮಾಡೋದಕ್ಕೆ. This is about second round, mains examination ಅಂತ ಹೇಳ್ತೀವಲ್ಲ ಅದು. ಸೊ ನೆಕ್ಸ್ಟು ಪರ್ಸನಾಲಿಟಿ ಟೆಸ್ಟ್ ಅಥವಾ ಇಂಟರ್ವ್ಯೂ ರೌಂಡ್ ಅಂತ ಹೇಳ್ತೀವಿ, ಮೂರನೇ ರೌಂಡ್. ಯಾವುದರಲ್ಲಿ? CS ಎಕ್ಸಾಮ್ನಲ್ಲಿ ನಾನು ಹೇಳ್ತಿರೋದು, ಸಿವಿಲ್ ಸರ್ವಿಸಸ್ ಎಕ್ಸಾಮಿನೇಷನಲ್ಲಿ ಮೂರನೇ ಹಂತ, ಥರ್ಡ್ ಸ್ಟೇಜ್ ಯಾವುದು? Interview round. It carries 275 marks, 275 ಅಂಕಗಳಿರ್ತವೆ. So ಇದರಲ್ಲಿ ಏನು ಅಂತಂದರೆ ಜಸ್ಟ್ ನಮ್ಮ ಪರ್ಸನಾಲಿಟಿ ಟೆಸ್ಟನ್ನು ಅವರು ಟೆಸ್ಟ್ ಮಾಡ್ತಾರೆ. ಸೊ ನಾವು ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀವಿ, ನಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಹೇಗಿದೆ, ನಮ್ಮ ಬ್ಯಾಕ್ಗ್ರೌಂಡು ಏನು ಎತ್ತ, ಸೊ ಇದ್ರ ಬಗ್ಗೆ ಯಾವ ರೀತಿ ನಮ್ಮ ಬಾಡಿ ಲ್ಯಾಂಗ್ವೇಜ್ ಇರುತ್ತೆ ಅವರು ಕೇಳಬೇಕಾದ್ರೆ. ಸುಮಾರು ಒಂದು 20ರಿಂದ 25 ನಿಮಿಷ ನಡೆಯುತ್ತೆ ಅಂತ ಹೇಳ್ತಾರೆ ಇಂಟರ್ವ್ಯೂ ರೌಂಡು. ಸೊ ಈ ರೀತಿ 3 ಸ್ಟೇಜಸ್ಸಲ್ಲಿ CSC ಎಕ್ಸಾಮಿನೇಷನ್ನ ಕಂಡಕ್ಟ್ ಮಾಡುತ್ತೆ UPSC civil services ಎಕ್ಸಾಮಿನೇಷನ್ಸ್ನ ಅಗೈನ್ ಇದರಲ್ಲಿ ಮೇನ್ಸ್ ರೌಂಡಿಂದ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ ಅಂತ ಅಂದರೆ, ಮೇನ್ಸ್ ರೌಂಡಿಂದ ಇಂಟರ್ವ್ಯೂಗೆ ಸೆಲೆಕ್ಟ್ ಮಾಡ್ತಾರಲ್ಲ, ಯಾವ ರೇಷಿಯೋದಲ್ಲಿ ಅಂತ ಅಂದರೆ 1:3ನಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಈಗ 1000 ಪೋಸ್ಟ್ ಇದೆ ಅಂತ ಅಂದರೆ 3000 ಜನನ ಇಂಟರ್ವ್ಯೂ ಕರೀತಾರೆ. ಮುಂಚೆ ಹೇಳಿದೆ, 12,000 ಜನನ ಮೇನ್ಸಿಗೆ ಸೆಲೆಕ್ಟ್ ಮಾಡಿದರೆ ಆ 12,000 ಜನದಲ್ಲಿ 3000 ಜನನ ಇಂಟರ್ವ್ಯೂ ರೌಂಡಿಗೆ ಸೆಲೆಕ್ಟ್ ಮಾಡ್ತಾರೆ. ಅಂದರೆ 1:3. ಸೊ ಫೈನಲ್ ಆಗಿ ಏನು ಮಾಡ್ತಾರೆ, ಎಷ್ಟು ವೇಕೆನ್ಸಿ ಇರುತ್ತೋ ಅದನ್ನು ಫೈನಲ್ ಆಗಿ ಅಷ್ಟು ಜನನ ಸೆಲೆಕ್ಟ್ ಮಾಡಿ ಆಯಾ ರಾಜ್ಯಗಳಿಗೆ, ಆಯಾ ಡಿಪಾರ್ಟ್ಮೆಂಟ್ಗಳಿಗೆ ಕಳಿಸ್ತಾರೆ. UPSC ಮಾಡೋ ಕೆಲಸನೇ ಅದು, ಎಕ್ಸಾಮ್ಸ್ನ ಕಂಡಕ್ಟ್ ಮಾಡುತ್ತೆ. ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಸ್ಟೇಟಲ್ಲಿ ಎಷ್ಟು ವೇಕೆನ್ಸಿ ಇರುತ್ತೋ, ಈಗ ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಯಾವುದೋ ಒಂದು ವೇಕೆನ್ಸಿ ಇದೆ, ಇಲ್ಲಿ ಒಬ್ಬನ್ನ IPS ಆಗಿ ಕಳಿಸ್ತಾರೆ. ಈ ಥರ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡುತ್ತೆ, ಆಯಾ ಸ್ಟೇಟ್ಸ್ಗಳಿಗೆಲ್ಲ ಕಳಿಸುತ್ತೆ UPSC. ಆಮೇಲೆ ಏನು ಮಾಡುತ್ತೆ ಅಂತ ರ್ಯಾಂಕ್ಸನ್ನು ಅಲಾಟ್ ಮಾಡ್ತಾರೆ. ಹೇಗೆ ಅಂತ ಅಂದರೆ ನಮ್ಮ ಮಾರ್ಕ್ಸನ್ನು ಆಧಾರದಲ್ಲಿ ಇಟ್ಕೊಂಡು ಫಸ್ಟ್ ರ್ಯಾಂಕ್ ಯಾರು ಬಂದಿರ್ತಾರೋ ರ್ಯಾಂಕ್ ವೈಸು ಕ್ಯಾಡರ್ ಅಲಾಟ್ಮೆಂಟ್ ಅಂತ ಇರುತ್ತೆ. ಅಂದರೆ ಇಂಟರ್ವ್ಯೂ ರೌಂಡ್ನಲ್ಲಿ ನಮಗೆ ಪ್ರಿಫರೆನ್ಸ್ ಅಂತ ಕೊಟ್ಟಿರ್ತಾರೆ, ಪ್ರಾಮುಖ್ಯತೆಗಳು. ಅಕಸ್ಮಾತ್ ಸೆಲೆಕ್ಟ್ ಆದರೆ ಯಾವ ಸ್ಟೇಟ್ ಬೇಕು ಅದರಲ್ಲಿ ಪ್ರಿಫರೆನ್ಸ್ ಕೊಡ್ತೀವಿ. ಈಗ ನಾನು ಕರ್ನಾಟಕದವನು ಆಗಿರೋದ್ರಿಂದ ಈಗ ನಾನು ಅಕಸ್ಮಾತ್ ಸೆಲೆಕ್ಟ್ ಆದರೆ ಯಾವ ಸರ್ವಿಸ್ ಬೇಕು ಅಂತಲೂ ಕೇಳಿರ್ತಾರೆ, ಯಾವ ಸ್ಟೇಟ್ ಬೇಕು ಅಂತಲೂ ಕೇಳಿರ್ತಾರೆ. ಈಗ ನಾನು ಫಸ್ಟ್ ಆಬ್ವಿಯಸ್ಲಿ ಕರ್ನಾಟಕನೇ ಆಪ್ಷನ್ ಕೊಟ್ಟಿರ್ತೀನಿ. ಕರ್ನಾಟಕ ಸಿಗಲಿಲ್ಲ ಅಂದರೆ ಪಕ್ಕದ ರಾಜ್ಯ ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳನ ಈ ಥರ ಕೊಡ್ತೀನಿ. ಯೂಶಲಿ ಎಲ್ಲರೂ ಹಂಗೇನೆ ಮಾಡೋದು, ಅವರವರ ಸ್ಟೇಟನ್ನು ಬಿಟ್ಟು ನೆಕ್ಸ್ಟು ಸಿಗಲಿಲ್ಲ ಅಂದರೆ ಪಕ್ಕದ ರಾಜ್ಯಗಳು ಕೊಟ್ಟಿರ್ತಾರೆ. ಅದನ್ನು ಬಿಟ್ಟು ಸರ್ವೀಸಸ್ಸು ಅಷ್ಟೇ. ಸರ್ವೀಸಸ್ಸಲ್ಲಿ ನಾನು ಆಗಲೇ ಹೇಳಿದೆ, CSಸಿನಲ್ಲಿ ಮೇಯ್ನಾಗಿ ಸುಮಾರು ಒಂದು 22 ಸರ್ವೀಸಸ್ಗಳಿದ್ದಾವೆ. ಅದರಲ್ಲಿ IAS, IPS, IFS, ಇನ್ನೂ ಸುಮಾರು ಸರ್ವೀಸಸ್ಗಳಿದ್ದಾವೆ. ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಇಂಡಿಯನ್ ಫಾರಿನ್ ಸರ್ವಿಸ್ ಅಂತ ಹೇಳ್ತೀವಿ, Indian audit and account services, Indian defence estates service ಅಂತ, ಇಂಡಿಯನ್ ಇನ್ಫಾರ್ಮೇಷನ್ ಸರ್ವಿಸ್ ಅಂತ ಹೇಳಿ, ಇಂಡಿಯನ್ ಟೆಲಿಕಮ್ಯುನಿಕೇಷನ್ ಸರ್ವಿಸ್ ಅಂತ, ಆಮೇಲೆ ಇಂಡಿಯನ್ ಪೋಸ್ಟಲ್ ಸರ್ವಿಸು, ಹಾಗೆಯೇ Pondicherry services, Andaman and Nicobar services ಅಂತ ಹೇಳಿ ಸುಮಾರು ಸರ್ವಿಸಸ್ ಇದ್ದಾವೆ. ಅದರಲ್ಲಿ ಮೇಯ್ನ್ ಆಗಿ ಸರ್ವಿಸಸ್ ಅಂತ ಹೇಳಿ ಬಂದರೆ IAS, Indian administrative service, next IPS, Indian police service, ಆಮೇಲೆ IFS ಅಂತ ಬರುತ್ತೆ, ಇಂಡಿಯನ್ ಫಾರಿನ್ ಸರ್ವಿಸ್ ಅಂತ, IRS ಅಂತ ಬರುತ್ತೆ, ಇಂಡಿಯನ್ ರೆವಿನ್ಯೂ ಸರ್ವಿಸ್ ಅಂತ, ಕಸ್ಟಮ್ಸ್ ಅಧಿಕಾರಿಗಳು ಅಂತೆಲ್ಲ ಹೇಳ್ತೀವಲ್ಲ ಏರ್ಪೋರ್ಟ್ಸಲ್ಲಿ, ಆಮೇಲೆ ಇನ್ಕಮ್ ಟ್ಯಾಕ್ಸ್ ಆಫೀಸಸ್ಸಲ್ಲಿ. ಸೊ ಮೇಯ್ನು ಎಲ್ಲರೂ ಆಪ್ಟ್ ಮಾಡೋವಂಥದ್ದು IAS ಸರ್ವಿಸಸ್ನ. ಹೇಗೆ ಅಂದರೆ ರ್ಯಾಂಕ್ ವೈಸ್ ಯಾರಿಗೆ ಹೈಯರ್ ರ್ಯಾಂಕ್ಸ್ ಬಂದಿರುತ್ತೋ, ಒಳ್ಳೊಳ್ಳೆ ರ್ಯಾಂಕ್ ಬಂದಿರುತ್ತೋ ಅವರಿಗೆ ಬಿಟ್ಟಿರ್ತಾರೆ ಸ್ಟೇಟ್ ಆ್ಯಂಡ್ ಸರ್ವಿಸಸ್ಸನ್ನು ಆಯ್ಕೆ ಮಾಡುವಂಥದ್ದು. ಸೊ IAS ಸಿಗಲಿ ಅಂದರೆ IPS select ಮಾಡ್ತಾರೆ. ಈ ಥರ ಅಗೈನ್ ಕೆಟಗರಿ ವೈಸ್, ಈಗ general merit, OBC, SC, ST, again reservation ಮೇಲೆ ಅವರ ಸರ್ವಿಸಸ್ಸು ವೇಕೆನ್ಸಿನೂ ಇರಬೇಕು. ಈಗ ನಾನು ಕರ್ನಾಟಕದಲ್ಲಿ ನನಗೆ IPS ಬೇಕು ಅಂತ ನಾನು ಪ್ರಿಫರೆನ್ಸಲ್ಲಿ ಕೊಟ್ಟಿರ್ತೀನಿ, ನಾನು ಜನರಲ್ ಮೆರಿಟಿಗೆ ಬರ್ತೀನಿ ನಾನು. ಸೊ ನಾನು ಜನರಲ್ ಮೆರಿಟಿಗೆ ಬಂದರೆ ನನಗೆ IPS ಆಗಬೇಕು ಅಂತ ಇಷ್ಟ ಕರ್ನಾಟಕದಲ್ಲಿ, ಬಟ್ ನಾನು ಜನರಲ್ ಮೆರಿಟಲ್ಲಿ IPS ಅಲ್ಲಿ ವೇಕೆನ್ಸಿನೂ ಇರಬೇಕು, ನನಗಿನ ಮೇಲೆ ರ್ಯಾಂಕಲ್ಲಿ ಯಾರೂ ಇರಬಾರ್ದು ಜನರಲ್ ಮೆರಿಟಲ್ಲಿ. ಸೊ ಆ ಟೈಮಲ್ಲಿ ಮಾತ್ರ ನನಗೆ IPS ಅದು ಕರ್ನಾಟಕದಲ್ಲೇ ಸಿಗೋದು ಈ ಥರ. ಸೊ it depends ಅದು. So this is about UPSC and civil services examination. Thank you.
ಇದುವರೆಗೂ ನಾಗರಿಕ ಸೇವೆಗಳಲ್ಲಿ ವೃತ್ತಿ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು ಮಾಹಿತಿಯನ್ನ ನೀಡಿದವರು PES ಸಮೂಹ ಸಂಸ್ಥೆಯ ಮೆಟಲರ್ಜಿ ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರಾದಂತಹ ಮಧು.ಎ.ಪಿ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ PES ಸಂಸ್ಥೆ ಸೇರಲು 82963176 3ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ PES ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.